ಶೃಂಗೇರಿಯ ಜೆಸಿಬಿಎಂ ಕಾಲೇಜಿನಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜೆಸಿ ಶೃಂಗೇರಿ ಪದಗ್ರಹಣ ಸಮಾರಂಭ ನೆರವೇರಿತು. ಕಾರ್ಯಕ್ರಮವನ್ನು ವಲಯಾಧ್ಯಕ್ಷರಾದ ಜೆಸಿ ಆಶಾ ಜೈನ್ ಉದ್ಘಾಟಿಸಿದರು. ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಖ್ಯಾತ ಪತ್ರಕರ್ತೆ ವಿಜಯಲಕ್ಷ್ಮಿ ಶಿಬರೂರು ಹಾಗೂ ರಾಜಶೇಖರ್ ಹೆಬ್ಬಾರ್ ಆಗಮಿಸಿದ್ರು. ನೂತನ ಅಧ್ಯಕ್ಷರಾಗಿ ಪಬ್ಲಿಕ್ ಮಿರರ್ ಹಾಗೂ JAI TV ಸಂಪಾದಕರಾದ ಜೆಸಿ ರಾಘವೇಂದ್ರ ಹೆಚ್ಜೆ ಪ್ರಮಾಣ ವಚನ ಸ್ವೀಕರಿಸಿದ್ರು. ಪ್ರಮಾಣ ವಚನ ಸ್ವೀಕರಿಸಿ ಸ್ವೀಕೃತಿ ಭಾಷಣ ಮಾಡಿದ ಅವರು, ನನಗೆ ಅಧಿಕಾರ ಹಸ್ತಾಂತರ ಎನ್ನುವುದಕ್ಕಿಂತ ಸಂಸ್ಥೆಯ ಹಿರಿಯರನ್ನು, ಪೂರ್ವಾಧ್ಯಕ್ಷರನ್ನು ಗೌರವದಿಂದ ನಡೆಸಿಕೊಂಡು ಅವರ ಸಲಹೆ ಮಾರ್ಗದರ್ಶನ ಪಡೆದು ಸಂಸ್ಥೆಯನ್ನು ಉತ್ತುಂಗಕ್ಕೇರಿಸಬೇಕಾದ ನಿಟ್ಟಿನಲ್ಲಿ ಜವಾಬ್ದಾರಿ ನಿರ್ವಹಿಸಬೇಕಿದೆ. ಜೊತೆಗೆ ಇಂದಿನ ಯುವ ಜನತೆ ಹಾಗೂ ನೂತನ ಸದಸ್ಯರಿಗೆ ಜೆಸಿ ಎಂದರೆ ವ್ಯಕ್ತಿತ್ವ ವಿಕಸನಕ್ಕೆ ಸಾರ್ವಜನಿಕ ಏಳಿಗೆಗೆ ಇರುವ ಸಂಸ್ಥೆ. ಹೀಗಾಗಿ ಪ್ರತಿಯೊಬ್ಬರು ಕನಸು ಕಾಣಬೇಕು. ಆ ಕನಸಿಗೆ ಜೆಸಿ ಮೆಟ್ಟಿಲಾಗುತ್ತದೆ. ನಿಮ್ಮಲ್ಲಿರುವ ಕನಸು, ಹುರುಪು, ವ್ಯಕ್ತಿತ್ವಕ್ಕೆ ಒಂದು ರೂಪುರೇಷೆ ಕೊಡುವ ಕೆಲಸ ಜೆಸಿ ಮಾಡುತ್ತದೆ. ಅದನ್ನು ಸದುಪಯೋಗಪಡಿಸಿಕೊಳ್ಳಿ ಎಂಬ ಕಿವಿ ಮಾತನ್ನ ಹೇಳಿದರು. ಇನ್ನು ನೂತನ ಪದಾಧಿಕಾರಿಗಳಿಗೆ ಹಾಗೆ ನೂತನ ಸದಸ್ಯರಿಗೆ ಪ್ರಮಾಣ ವಚನವನ್ನ ಬೋಧಿಸಲಾಯಿತು.
ಗುರುಗಳ ಪಾದಾರವಿಂದಗಳಿಗೆ ಸಾಷ್ಟಾಂಗ ಪ್ರಣಾಮವನ್ನು ಸಲ್ಲಿಸುತ್ತಾ, ಹಾಗೆಯೇ ತಾಯಿ ಶಾರದೆಯ ಆಶೀರ್ವಾದವನ್ನು ಬೇಡುತ್ತಾ, ವೇದಿಕೆಯ ಮೇಲೆ ಉಪಸ್ಥಿತರಿರುವಂತಹ ಎಲ್ಲ ಗಣ್ಯರೇ ಹಾಗೂ ನೆರೆದಿರತಕ್ಕಂತಹ ಎಲ್ಲ ನನ್ನ ಹಿರಿ ಕಿರಿಯ ಆತ್ಮೀಯ ಹಿತೈಷಿಗಳೇ, ಅಧಿಕಾರ ಹಸ್ತಾಂತರ ಅಂತ ಹೇಳ್ತಾ ಇದ್ದಾರೆ. ನನಗಿದು ಅಧಿಕಾರ ಅಂತ ಹೇಳೋದಕ್ಕಿಂತ ಹೆಚ್ಚಾಗಿ ಇದನ್ನ ನಾನು ಜವಾಬ್ದಾರಿ ಅಂತ ಭಾವಿಸ್ತೇನೆ. ಯಾಕೆಂದ್ರೆ ಅಧಿಕಾರ ಅಂತ ಬಂದಾಗ ಅಲ್ಲೊಂದು ಈಗೋ ಬರುತ್ತೆ. ಇಲ್ಲಿ ಈಗೋಕ್ಕಿಂತ ಹೆಚ್ಚಾಗಿ ನಮಗೆ ಜವಾಬ್ದಾರಿಯನ್ನ ಜಾಸ್ತಿ ನೀಡುತ್ತಾ ಇರೋದ್ರಿಂದ ಇದನ್ನ ನಾನು ಜವಾಬ್ದಾರಿ ಅಂತ ಭಾವಿಸ್ತಾ ಇದ್ದೇನೆ. ಹಾಗೇನೆ ಶೃಂಗೇರಿಯ ಈ ಒಂದು ಜೆ ಸಿ ಸಂಸ್ಥೆಗೆ ನಾನು ನಲವತ್ತನೇ ಅಧ್ಯಕ್ಷ ಆಗಿದ್ದೇನೆ. ನಲವತ್ತು ವರ್ಷಗಳಿಂದ ಈ ಸಂಸ್ಥೆ ನಡೆದು ಬಂದಿದೆ. ಈ ನಲವತ್ತು ವರ್ಷ ಅನ್ನುವಾಗ ನಾನು ಭಾವಿಸಿಕೊಳ್ಳೋದು ಹೇಗೆ ಅಂತಂದ್ರೆ, ಒಬ್ಬ ನಲವತ್ತು ವರ್ಷ ವಯಸ್ಸಿನ ವ್ಯಕ್ತಿ ಆ ಮನೆಯ ಜವಾಬ್ದಾರಿಯನ್ನ ಹೇಗೆಲ್ಲ ನಿಭಾಯಿಸ್ತಾನೆ?
ಸುಮ್ಮನೆ ನಾವು ಕಲ್ಪಿಸ್ಕೊಳ್ಬೇಕು. ನಮ್ಮ ತಂದೆ ಒಂದು ನಲವತ್ತು ನಲವತ್ತೈದರ ಆಸುಪಾಸಿನಲ್ಲಿದ್ದರೆ ಅವ್ರು ಎಲ್ಲೂ ಕೂಡ ಅಧಿಕಾರವನ್ನ ಚಲಾಯಿಸಲಿಕ್ಕೆ ಹೋಗುದಿಲ್ಲ. ಯಾಕೆಂತಂದ್ರೆ ಜವಾಬ್ದಾರಿ ಹೆಗಲೇರಿರುತ್ತೆ. ಮಕ್ಕಳ ಓದು, ಕುಟುಂಬದ ನಿರ್ವಹಣೆ, ವಯೋವೃದ್ಧ ತಂದೆ ತಾಯಿಗಳನ್ನ ಗೌರವದಿಂದ ನೋಡ್ಕೊಳ್ಳೋದು ಹೇಗೆ ಅಂತ. ಸದ್ಯ ಶೃಂಗೇರಿಯ ನಲವತ್ತು ವರ್ಷ ಘಟಕದಲ್ಲಿ ನಾವೀಗ ಗಮನಿಸಬೇಕಾಗಿದ್ದೇನಪ್ಪ ಅಂತಂದ್ರೆ, ಹಿರಿಯರಾದಂತಹ ಸಾಕಷ್ಟು ಜನ ಪೂರ್ವಾಧ್ಯಕ್ಷರಿದ್ದಾರೆ. ಅವರನ್ನ ಗೌರವದಿಂದ ನಡೆಸಿಕೊಂಡು ಅವರ ಸಲಹೆ ಸಹಕಾರಗಳನ್ನ ಆಗಾಗ ಪಡೆದುಕೊಂಡು ಸಂಸ್ಥೆಯನ್ನ ಉತ್ತುಂಗಕ್ಕೆ ಏರಿಸಬೇಕಾಗಿದೆ. ಅದು ನನ್ನ ಜವಾಬ್ದಾರಿ. ಇವತ್ತು ಸಾಕಷ್ಟು ಜನ ಪೂರ್ವಾಧ್ಯಕ್ಷರು ನನ್ನ ಮುಂದೆ ಇದ್ದೀರಿ. ಬಹುಶಃ ಮುಂದಿನ ಒಂದು ವರ್ಷಗಳ ಕಾಲ ನನ್ನ ಬೆನ್ನ ಹಿಂದೆ ಇರ್ತೀರಿ ಅಂತ ನಾನು ಭಾವಿಸಿದ್ದೇನೆ. ಪತ್ರಿಕೋದ್ಯಮದಂತಹ ಕ್ಷೇತ್ರದಲ್ಲಿದ್ದರೂ ಕೂಡ ಶೃಂಗೇರಿಯಲ್ಲಿ ನನಗೆ ಒಂದು ಮಾತಿದೆ, ರಾಘು ಸ್ವಲ್ಪ ನಿಷ್ಠುರವಾಗಿ ಬರೀತಾನೆ ಅಂತ. ಹಾಗೆ ಬರೆದೂ ಕೂಡ ಇರುವಂತಹ ಎಲ್ಲ ನಿಕಟಪೂರ್ವ ಮತ್ತು ಪೂರ್ವ ಅಧ್ಯಕ್ಷರುಗಳು ಕೂಡ ಹಾ ರಾಘು ಅಲ್ವಾ, ಪರವಾಗಿಲ್ಲ, ಅವನಿಗೆ ಒಂದು ಸಪೋರ್ಟ್ ಮಾಡೋಣ ಅಂತ ಹೇಳ್ಕೊಂಡು ನನ್ನನ್ನ ಇವತ್ತು ಈ ಸ್ಥಾನಕ್ಕೆ ನಿಲ್ಲಿಸಿದ್ದಾರೆ. ಹಾಗಾಗಿ ನಾನು ಅದಕ್ಕೆ ಚಿರಋಣಿಯಾಗ್ತೇನೆ. ಹಾಗೆಯೇ ಪೂರ್ವಾಧ್ಯಕ್ಷರ ಮನೆಗಳಿಗೆ ನಾನು ಹೋದಾಗ ನನಗೆ ಒಂದು ಮಾತನ್ನ ಹೇಳ್ತಾ ಇದ್ದಾರೆ. ತುಂಬಾ ಜನ ನನಗೆ ಏನ್ ಹೇಳ್ತಾ ಇದ್ದಾರೆ ಅಂತಂದ್ರೆ, ರಾಘು ಸಂಸ್ಥೆ ನಲವತ್ತು ವರ್ಷ ಆಗಿದೆ, ನಲವತ್ತು ವರ್ಷ ಆದ್ರೂ ನಮ್ಮ ಜೆ ಸಿ ಸಂಸ್ಥೆಗೆ ಒಂದು ನಿವೇಶನ ಇಲ್ಲ ಅಂತ. ಹಿಂದಿನ ಪೂರ್ವಾಧ್ಯಕ್ಷಗಳನ್ನ ನೋಡಿದ್ರೆ ಬಹಳ ಘಟಾನುಘಟಿ ಪೂರ್ವಾಧ್ಯಕ್ಷಗಳೇ ಇದ್ರು. ಅವರು ತಮ್ಮದೇ ಆದಂತಹ ಛಾಪನ್ನ ಮೂಡಿಸಿದ್ದಾರೆ. ಸಾಕಷ್ಟು ಹೆಗ್ಗಳಿಕೆಗಳನ್ನ, ಸಾಕಷ್ಟು ಹೆಸರು ಮತ್ತು ಶ್ರೀಮಂತಿಕೆಯನ್ನ ಶೃಂಗೇರಿ ಜೆಸಿ ಸಂಸ್ಥೆ ಈಗಾಗಲೇ ಗಳಿಸಿದೆ. ನನ್ನ ಹತ್ರ ಬಂದು ಈ ಒಂದು ನಿವೇಶನದ ಪ್ರಸ್ತಾಪ ಸಲ್ಲಿಸಿದ್ದಾರೆ ಅಂತಂದರೆ ಫಸ್ಟ್ ನಾನು ಅಧ್ಯಕ್ಷ ಆಗಲೇ ಇಲ್ಲ ಅಂತ ಹೇಳಿದ್ದೆ. ಯಾಕೆಂದ್ರೆ ಇದು ನನಗೆ ಆಗೋದಿಲ್ಲ, ಇದು ನನಗೆ ಎಟಕದೇ ಇರುವಂತ ಒಂದು ಕೆಲಸ. ವಿಜಯ್ ಕುಮಾರ್ ಸರ್, ಪ್ರಸಾದ್ ಅವರು ಬಂದು ಸಾಕಷ್ಟು ಒಂದು ರೀತಿ ಬ್ರೈನ್ ವಾಶ್ ಮಾಡಿದ್ರು ಅಂತ ಹೇಳ್ಬೋದು. ಹಾಗೆ ಮಾಡಿದ ಮೇಲೆ ಆ ಒಂದು ಪ್ರಕ್ರಿಯೆ ಸ್ಟಾರ್ಟ್ ಆದಾಗಿಂದ ಹಾ ಹೌದು, ನನಗೇನೋ ಒಂದು ಜವಾಬ್ದಾರಿ ಇದೆ, ನನಗೇನೋ ಒಂದು ಜವಾಬ್ದಾರಿ ಇದೆ ಅನ್ಸೋದಕ್ಕೆ ಶುರುವಾಯಿತು. ಹಾಗಾಗಿ ಅದನ್ನ ಇಲ್ಲಿ ತನಕ, ಇವತ್ತಿನ ತನಕ ಚೆನ್ನಾಗಿ ನಡ್ಸ್ಕೊಂಡ್ ಬಂದಿದ್ದೀವಿ. ಹಾಗೇನೆ ಪೂರ್ವಾಧ್ಯಕ್ಷರು ಮತ್ತು ಶೃಂಗೇರಿಯ ಎಲ್ಲ ಜೆಸಿ ಬಂಧುಗಳು ನನ್ನ ಹತ್ರ ಹೇಳ್ತಾ ಇದ್ದಾರೆ, ಶೃಂಗೇರಿ ಜೆಸಿ ಘಟಕಕ್ಕೊಂದು ನಿವೇಶನ ಬೇಕು ಅಂತ. ಆಂಜನೇಯನಿಗೆ ಒಂದು ವಿಶೇಷ ಏನಂತಂದ್ರೆ, ಅವನ ಹತ್ರ ಏನು ಆಗ್ತಾ ಇರಲಿಲ್ಲ, ಏನು ಮಾಡ್ತಾ ಇರಲಿಲ್ಲ. ಆದ್ರೆ ಹತ್ತು ಜನ ಹೇಳಿದ್ರೆ, ಹಾ ನಿನ್ನ ಹತ್ರ ಆಗುತ್ತೆ, you can you can ಅಂತ ಹೇಳಿದ್ರೆ ಆಂಜನೇಯ ಆ ಕೆಲಸವನ್ನ ನಿರ್ವಹಿಸ್ತಾ ಇದ್ದಂತೆ. ಹಾಗೆ ಬಹುಶಃ ಇಲ್ಲಿದ್ದ ಎಲ್ಲರೂ ಕೂಡ ನನ್ನ ಪುಷ್ ಮಾಡೋ ರೀತಿ ನೋಡಿದಾಗ ನನಗೊಂದು ಅನಿಸ್ತಾ ಇದೆ, ಸದ್ಯ ಏನಾದ್ರು ಒಂದು ಪ್ರಯತ್ನ ಮಾಡೋಣ, ಇಷ್ಟೆಲ್ಲ ಹೇಳಿದಾರಲ್ಲ ಅದಕ್ಕಾದ್ರೂ ಪ್ರಯತ್ನ ಮಾಡೋಣ ಅಂತ ಪ್ರಯತ್ನವನ್ನು ಮಾಡುವ ನಿಟ್ಟಿನಲ್ಲಿ ಒಂದು ಹುರುಪು ಮತ್ತು ಹುಮ್ಮಸ್ಸನ್ನ ಕೊಟ್ಟಿರುವಂತಹ ಶೃಂಗೇರಿ ಸಂಸ್ಥೆ ಸಂಸ್ಥೆ ನನ್ನ ಜೊತೆಗಿದೆ ಅಂತ ನಾನು ಈಗಾಗಲೇ ನಾನು ಭಾವಿಸ್ಕೊಂಡಿದ್ದೇನೆ. ಆ ನಿಟ್ಟಿನಲ್ಲಿ ಪತ್ರಿಕೋದ್ಯಮದಲ್ಲಿ ಇರೋದ್ರಿಂದ ಒಂದಿಷ್ಟು ಅಧಿಕಾರಿಗಳ ಜೊತೆಯೂ ಕೂಡ ಒಳ್ಳೆಯ ಸಂಪರ್ಕ ಇರೋದ್ರಿಂದ ನಾವು ಕೇಳ್ತಾ ಇರೋದು ಒಂದು ಸಂಸ್ಥೆಗೆ, ಅದರಲ್ಲೂ ಕೂಡ ಪ್ರಾಮಾಣಿಕವಾಗಿ ಸಾಮಾಜಿಕವಾಗಿಯೇ ಇರುವಂತಹ ಸಾರ್ವಜನಿಕ ಏಳಿಗೆಗಾಗಿ ಇರುವಂತಹ ಸಂಸ್ಥೆಗಾಗಿರೋದ್ರಿಂದ ನಿರ್ದಾಕ್ಷಿಣ್ಯವಾಗಿ ಕೇಳಬಹುದು. ಅದು ಕೇಳುವುದು ನಮ್ಮ ಹಕ್ಕು ಅಂತ ನಾನು ಭಾವಿಸಿ ಆ ಪ್ರಯತ್ನವನ್ನ ಮಾಡ್ತೀನಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಹಾಗೇನೆ ಇನ್ನೊಂದು ಮಾತನ್ನ ನಾನು ಇಲ್ಲಿ ಹೇಳಬೇಕು. ಏನಪ್ಪಾ ಅಂತಂದ್ರೆ, ನನ್ನ ಪರಿಚಯದಲ್ಲಿ ಹೇಳಿದ್ರು, ಶೃಂಗೇರಿಯ ಗೋಪಾಲ ಹೆಗಡೆಯವರ ಪೆಟ್ರೋಲ್ ಬಂಕ್ನಲ್ಲಿ ಪೆಟ್ರೋಲ್ ಹಾಕ್ತಾ ಇದ್ದಂತ ನನ್ನನ್ನು ಶೃಂಗೇರಿಯ ಜನತೆ ಇವತ್ತು ಜೆಸಿ ಸಂಸ್ಥೆಯಂತ ಪ್ರತಿಷ್ಠಿತ ಸಂಸ್ಥೆಯ ಅಧ್ಯಕ್ಷರನ್ನಾಗಿ ತಂದು ನಿಲ್ಲಿಸಿದ್ದಾರೆ ಅಂತಂದ್ರೆ ಇದರ ಒಂದು ತಾತ್ಪರ್ಯ ಏನು ಅಂತಂದ್ರೆ, ನಾವು ಕನಸನ್ನ ಕಾಣ್ತಾನೆ ಇರಬೇಕು. ದೊಡ್ಡ ದೊಡ್ಡ ಕನಸನ್ನ ಕಾಣ್ತಾ ಇರೋಣ. ನೀವು ಅಷ್ಟೇ ಕನಸನ್ನ ಕಾಣಿ, ನಿಮಗೆ ಜೆಸಿ ಅಂತ ಸಂಸ್ಥೆ ಮೆಟ್ಟಿಲಾಗುತ್ತೆ, ಏಣಿಯನ್ನು ಒದಗಿಸಿಕೊಡುತ್ತೆ. ಹಾಗೇನೆ ನೂತನ ಸದಸ್ಯರಿಗೂ ಮತ್ತೆ ಜೆಸಿ ಸಂಸ್ಥೆಯವರಿಗೂ, ಸಂಸ್ಥೆಯ ಸದಸ್ಯರಿಗೂ ನಾವು ಅವಕಾಶಗಳನ್ನ, ಜೆಸಿ ಅಂತಂದ್ರೆ ಒಂದು ವ್ಯಕ್ತಿತ್ವವನ್ನ ರೂಪಿಸುವಂತ ಸಂಸ್ಥೆ. ನನ್ನ ಅನೇಕ ಯುವ ಮಿತ್ರರು ಇವತ್ತು ಹೊಸ ಸದಸ್ಯರಾಗಿ ಸೇರ್ಪಡೆಗೊಳ್ತಾ ಇದ್ದಾರೆ. ಅವರೆಲ್ಲರಿಗೂ ಒಂದು ಮಾತನ್ನ ಹೇಳ್ತೀನಿ. ಈಗಾಗಲೇ ಬಹಳಷ್ಟು ಸಲ ಏನಾಗುತ್ತೆ ಅಂತಂದ್ರೆ, ಜೆಸಿಗೆ ಯಾರದ್ದೋ ಮುಂದಾಚಿಗೆ ನಾವು ಸೇರ್ಕೊಳ್ತೀವಿ, ಆ ನಂತರ ನಾವು ಹಿಂದೆ ಹೋಗ್ತೇವೆ. ಅದರಲ್ಲಿ ಏನಿದೆ, ಈ ಸೇ- ಸದಸ್ಯರು ಸೇರಿರುವಂತವರು ಮುಂದೆ ಸೇರ್ಲಿಕ್ಕಿದ್ದವರಿಗೆ ಒಂದು ಮಾತನ್ನ ನಾನು ಹೇಳೋದೇನು ಅಂತಂದ್ರೆ, ಒಬ್ಬ ಶಿಲ್ಪಿ ಒಂದು ಕಲ್ಲನ್ನ ಆಯ್ಕೆ ಮಾಡ್ಕೊಂಡಿದ್ದಾನೆ ಅಂತಂದ್ರೆ ಆ ಕಲ್ಲು ಅರ್ಹತೆ ಇದೆ, ಶಿಲೆ ಆಗ್ಲಿಕ್ಕೆ ಅರ್ಹತೆ ಇದೆ ಅನ್ನೋ ಕಾರಣಕ್ಕೆ ಅದನ್ನ ಆಯ್ಕೆ ಮಾಡ್ಕೊಂಡಿರ್ತಾನೆ. ಒಂದು ಕಾಡಲ್ಲಿ ಸಿಕ್ಕಿರುವಂತ ಎಲ್ಲ ಮರಗಳನ್ನು ಕೂಡ ನಾವು ಒಳ್ಳೊಳ್ಳೆ ಪೀಠೋಪಕರಣಕ್ಕೆ ಬಳಸೋದಿಲ್ಲ. ಅದರಲ್ಲೂ ಕೂಡ ನಾವು ಆಯ್ಕೆ ಮಾಡ್ಕೊಳ್ತೀವಿ. ಒಂದು ಮೇಜನ್ನ ಮಾಡಬೇಕು, ಒಂದು ಕುರ್ಚಿಯನ್ನ ಮಾಡಬೇಕು, ಪೀಠೆ, ಹಲಸು, ಹೀಗೆ ಒಂದು ಬಹಳ ಶ್ರೇಷ್ಠವಾದಂತಹ ಮರವನ್ನೇ ನಾವು ಆಯ್ಕೆ ಮಾಡಿಕೊಳ್ತೇವೆ. ಜೆ ಸಿ ಸಂಸ್ಥೆಯು ಕೂಡ ಹಾಗೆ ಸಿಕ್ಕ ಸಿಕ್ಕವರನ್ನ ಕರ್ಕೊಂಡ್ಬಂದು ನಾವು ಸದಸ್ಯರನ್ನ ಮಾಡಲ್ಲ. ನಿಮ್ಮಲ್ಲೊಂದು ಕನಸಿದೆ, ನಿಮ್ಮಲ್ಲೊಂದು ಹುರುಪಿದೆ, ನಿಮ್ಮಲ್ಲೊಂದು ಕನಿಷ್ಠ ಒಂದು ನಿಮ್ಮನ್ನು ಏನಂದ್ರೆ ಒಂದು ರೀತಿ ಮೋಲ್ಡ್ ಮಾತ್ರ ಮಾಡ್ತೀವಿ ನಾವು, ನಿಮ್ಮ ವ್ಯಕ್ತಿತ್ವಕ್ಕೊಂದು ರೂಪುರೇಷೆಯನ್ನ ಕೊಡ್ತೀವಿ ಅನ್ನುವಂಥದ್ದು ನಮ್ಮ ಹಿರಿಯರು ಕೂಡ ಹಾಕಿಕೊಟ್ಟಿರುವಂತಹ ಒಂದು ದಾರಿಯಾಗಿದೆ. ಮುಂದೆಯೂ ಕೂಡ ನಾವೆಲ್ಲರೂ ಕೂಡ ಅದೇ ನಿಟ್ಟಿನಲ್ಲಿ ಪ್ರಯೋಗಶೀಲರಾಗಿ ಎಲ್ಲರನ್ನ ಇದು ಮಾಡ್ಕೊಂಡು ಹೋಗುವ ಅಂತ ಹೇಳ್ತೀನಿ. ಮತ್ತೆ ಈಗಾಗಲೇ ಹೇಳಿದ ಹಾಗೆ ನಮ್ಮದು ಕೂಡು ಕುಟುಂಬ. ಇವತ್ತಿನ ಈ ಒಂದು ಭೋಜನ ವ್ಯವಸ್ಥೆಯನ್ನು ಸ್ವತಃ ನನ್ನ ತಮ್ಮ ತಯಾರು ಮಾಡಿದ್ದಾರೆ. ಅಪ್ಪ ಅಮ್ಮ, ನಮ್ಮ ಪತ್ನಿ, ಮಗು ಎಲ್ಲ ಒಟ್ಟಿಗೆ ಇದ್ದೀವಿ. ಈ ಒಟ್ಟಿಗೆ ಇದ್ದೀವಿ ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ ಜಾಯಿಂಟ್ ಫ್ಯಾಮಿಲಿ ಅಂತ ನಿಮ್ಮ ಹತ್ರ ಹೇಳ್ಕೊಡ್ಲಿಕ್ಕೆ ಹೋಗ್ತಾ ಇರೋದಲ್ಲ. ಜೆ ಸಿಯಲ್ಲೂ ಕೂಡ ಸಹಬಾಳ್ವೆಯಿಂದ ಬದುಕಲಿಕ್ಕೆ ನನಗೆ ಮನೆಯಿಂದಲೇ ಗೊತ್ತು ಅನ್ನುವಂಥ ಮಾತನ್ನ ನೆನಪಿಸ್ಲಿಕ್ಕೋಸ್ಕರ ನಿಮ್ಮ ಹಿರಿಯರಲ್ಲಿ ನಾನು ಮತ್ತೆ ಮತ್ತೆ ನಾನು ಕೇಳ್ತಾ ಇರ್ತೀನಿ. ನಮ್ಮಿಂದ ಆಗುವಂತ ತಪ್ಪುಗಳನ್ನ ಯಾವ ಮುಲಾಜು ಇಲ್ಲದೆ ಇದು ನೀವು ಮಾಡಿದ ತಪ್ಪು, ಹೀಗಾಗಬಾರ್ದಿತ್ತು, ಹೀಗೆ ಮಾಡ್ಬೇಕಿತ್ತು ಅನ್ನೋದನ್ನ ಯಾವ ಮುಲಾಜು ಇಲ್ಲದೆ ನನಗೆ ಹೇಳಿ ತಿದ್ದಿ ತೀಡಿ ಒಂದು ವರ್ಷ ನಮ್ಮನ್ನ ಕೈ ಹಿಡಿದು ನಡೆಸಿ ಅಂತ ಕೇಳ್ಕೊಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ನಮಸ್ತೆ.
ಇನ್ನು ನೂತನ ಪದಾಧಿಕಾರಿಗಳಿಗೆ ಹಾಗೆ ನೂತನ ಸದಸ್ಯರಿಗೆ ಪ್ರಮಾಣ ವಚನವನ್ನ ಬೋಧಿಸಲಾಯಿತು.
ವಲಯ ಶೃಂಗೇರಿ ಘಟಕದ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಕಾರ್ಯದರ್ಶಿಯಾಗಿ ರಮೇಶ್ ಅವರನ್ನ ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇನೆ. ಖಜಾಂಚಿಯಾಗಿ Rajesh M R, Ashok J C V S V P management, Sujit Rao V P training, Srikanth S C V P G N D, Bhuvanendra Jain, Chandranayak, Poornachandra, J C Anvit Kamath, J C Mohan B S, J Ananthakrishna Hebbar, J C Raghavendra, J C Krishnamurthy. ಸಂಸ್ಥೆಯ ಈಗ ನೀವು ಏನೇನಾಗಿದ್ದೀರಾ ಅದನ್ನ ಮೆನ್ಷನ್ ಮಾಡಿ. ಕ ನಿಮ್ಮ ನಿಮ್ಮ ಹುದ್ದೆಯನ್ನು ಹೇಳಿ. ವಿಶ್ವಾಸಪೂರ್ವಕವಾಗಿ ಕಾರ್ಯ ಕಾರ್ಯನಿರ್ವಹಿಸುತ್ತೇನೆಂದು ಹಾಗೂ ಸಂಸ್ಥೆಯ ತತ್ವ ಹಾಗೂ ನಂಬಿಕೆಗಳ ಜೀವಂತ ಮಾದರಿಯಾಗಿ ನನ್ನ ಶಕ್ತಿ ಮೀರಿ ಸೇವೆ ಸಲ್ಲಿಸುತ್ತೇನೆಂದು ಮತ್ತು ಈ ಸಂಸ್ಥೆಯ ಸಂವಿಧಾನ ಹಾಗೂ ನೀತಿಗಳನ್ನು ಯಾವಾಗಲೂ ಎತ್ತಿ ಹಿಡಿದು ಜಾರಿಗೆ ತರುತ್ತೇನೆಂದು ವಿದ್ಯುಕ್ತವಾಗಿ ಪ್ರಮಾಣ ವಚನ ಸ್ವೀಕರಿಸುತ್ತಿದ್ದೇನೆ.
ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ವಿಜಯ ಟೈಮ್ಸ್ನ ಸಂಪಾದಕರಾದ ವಿಜಯಲಕ್ಷ್ಮಿ ಶಿಬರೂರು ಮಾತನಾಡಿ, ಪ್ರಸ್ತುತ ಇಡೀ ದೇಶ ವಿಶ್ವ ವ್ಯಕ್ತಿತ್ವ ವಿಕಸನದ ಕೊರತೆ, ಅನುಭವದ ಕೊರತೆ ಎದುರಿಸುತ್ತಿದೆ. ನಮ್ಮ ಯುವ ಜನರಲ್ಲಿ ಗಟ್ಟಿತನದ ವ್ಯಕ್ತಿತ್ವ ಇಲ್ಲ. ಏನೇ ಸಮಸ್ಯೆ ಬಂದರೂ ಅದನ್ನು ಎದುರಿಸುತ್ತೇನೆ ಎಂಬ ಧೈರ್ಯ ಇಲ್ಲ. ಏಕೆಂದರೆ ಅವರಿಗೆ ನೋವು, ಅವಮಾನಗಳ ಅನುಭವದ ಕೊರತೆ ಇದೆ. ಹೀಗಾಗಿ ಅವರು ಸಮಾಜದಲ್ಲಾಗುವ ತಪ್ಪುಗಳನ್ನ ಪ್ರಶ್ನಿಸುವ ಧೈರ್ಯವೂ ಕಳೆದುಕೊಳ್ಳುತ್ತಿದ್ದಾರೆ. ಇದನ್ನು ರೂಪಿಸುವುದರಲ್ಲಿ ಪೋಷಕರು ಹಾಗೂ ಸಮಾಜ ಪ್ರಮುಖ ಪಾತ್ರ ವಹಿಸಬೇಕಿದೆ. ಯುವ ಜನರು ಸರಿ ತಪ್ಪುಗಳನ್ನ ಪ್ರಶ್ನಿಸುವ ರೂಢಿ ಮಾಡಿಕೊಳ್ಳಬೇಕು ಎಂದರು.
ಮಾತಾಡಕ್ಕೆ ಏನಕ್ಕೆ ನನಗೆ ಖುಷಿ ಅನಿಸ್ತಾ ಇದೆ ಅಂದ್ರೆ, ಜೆ ಸಿ ಎನ್ನುವಂತಹ ಸಂಸ್ಥೆ ಅಂದ್ರೆ ಜೂನಿಯರ್ ಚೇಂಬರ್ ಆಫ್ ಇಂಟರ್ನ್ಯಾಷನಲ್ ಏನಿದೆ ಅದೊಂಥರ ವ್ಯಕ್ತಿತ್ವ ವಿಕಸನ ಮಾಡುವಂತ ಒಂದು ಸಂಸ್ಥೆ. ಮುಖ್ಯವಾಗಿ ಪ್ರಸ್ತುತ ನಮ್ಮ ದೇಶ ಆಗಲಿ ನಮ್ಮ ವಿಶ್ವ ಆಗಲಿ ಏನನ್ನ ಒಂದು ಕೊರತೆನ ಅನುಭವಿಸಿದೆ ಅಂದ್ರೆ ವ್ಯಕ್ತಿತ್ವದ ಕೊರತೆಯನ್ನ ಅನುಭವಿಸಿದೆ. ನಮ್ಮ ಮಕ್ಕಳನ್ನ ಈಗ ನಾವು ಅಬ್ಸರ್ವ್ ಮಾಡ್ತಾ ಇದ್ರೆ ನಮ್ಮ ಮಕ್ಕಳಿಗೆ ಅವ್ರದೇ ಆದ ಒಂದು ವ್ಯಕ್ತಿತ್ವ ಇಲ್ಲ, ಗಟ್ಟಿತನದ ವ್ಯಕ್ತಿತ್ವ ಅಂದ್ವಿ, ಗಟ್ಟಿ ನಾನು ಹೀಗೆ ಅಂತ ಧೈರ್ಯವಾಗಿ ಬಂದು ಹೇಳುವಂತ ವ್ಯಕ್ತಿತ್ವ ಇಲ್ಲ ನಮ್ಮ ಮಕ್ಕಳಿಗೆ. ಏನೇ ಒಂದು ಸಮಸ್ಯೆ ಆಗಲಿ ನಾನು ಅದನ್ನ ಸಾಲ್ವ್ ಮಾಡ್ತೀನಿ ಅಥವಾ ನಾನು ಎದುರಿಸ್ತೀನಿ ಅನ್ನುವಂತಹ ಶಕ್ತಿ ಇಲ್ಲ. ಒಂಥರ ಟೊಳ್ಳು ಜನಾಂಗಗಳನ್ನ ನಾವು ಸೃಷ್ಟಿ ಮಾಡ್ತಾ ಇದ್ದೀವಿ. ಯಾರಿಗೂ ಕೂಡ ಈಗ ಎಲ್ಲೋ ಏನೋ ಒಂದು ಸಮಸ್ಯೆ ಆಗ್ತಿದೆ, ನಾನು ಹೆಚ್ಚೇನಿಲ್ಲ, ಮೊನ್ನೆ ತೀರ್ಥ.
ಇನ್ನು ಈ ಕಾರ್ಯಕ್ರಮದಲ್ಲಿ ಸಂಸ್ಥೆಯ ಪೂರ್ವಾಧ್ಯಕ್ಷರು, ನೂತನ ಪದಾಧಿಕಾರಿಗಳು, ನೂತನ ಸದಸ್ಯರು, ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು.